ಗುರು ವೀರಭದ್ರೇಶ್ವರ ಮತ್ತು ಭದ್ರಕಾಳಿಯವರು ವಾಸವಾಗಿರ್ತಕ್ಕಂಥದ್ದು ರುದ್ರಸಾಲಿಗ್ರಾಮ ವಿಶೇಷವಾಗಿರ್ತಕ್ಕಂಥದ್ದು. ಈ ರುದ್ರಸಾಲಿಗ್ರಾಮದಲ್ಲಿ ವರ್ಷ ವರ್ಷ ಪ್ರತೀತಿಯಂತೆ ಸಹಸ್ರ ಬಿಲ್ವಾರ್ಚನೆ ಆಗ್ತಕ್ಕಂಥದ್ದು. ಆ ಸಹಸ್ರ ಬಿಲ್ವಾರ್ಚನೆ ಪ್ರತಿಯೊಬ್ಬ ಭಕ್ತರಿಗೂ ಐದೈದು ದಳವನ್ನು ಬಿಲ್ವಾರ್ಚನೆ ಆದಂತಹ ಬಿಲ್ವಪತ್ರೆಯನ್ನು ಐದೈದು ದಳವನ್ನು ಇಸ್ಕೊಂಡೋಗಿ ಯಾರಿಗೆಲ್ಲ BP, sugar, ವಾಮಾಚಾರಿಕ, ಮಾಟ ಮಂತ್ರ ಹುಷಾರಾಗ್ದಲೇ ಇರತಕ್ಕಂತಹ ಕಾಯಿಲೆ ಕಸಾಲೆಗಳು ಭೀಕರವಾಗಿರ್ತವೆ. ಆ ಕಾಯಿಲೆ ಕಸಾಲೆಗಳನ್ನು ನಿವಾರಣೆ ಆಗಬೇಕು ಅಂದರೆ ವರ್ಷಕ್ಕೊಂದು ಸರಿ ಮಹಾಶಿವರಾತ್ರಿ ದಿವಸ ಈ ಒಂದು ಇಲ್ಲಿ ನೋಡಿ, ಈ ಒಂದು ಈ ರುದ್ರಸಾಲಿಗ್ರಾಮ ಅಂತ ಹೇಳಿ ಈ ರುದ್ರಸಾಲಿಗ್ರಾಮದಲ್ಲಿ ಮತ್ತು ವೀರಭದ್ರ ಸ್ವಾಮಿಯವರ ಇದ್ರ ಮೇಲೆ ಸಹಸ್ರ ಬಿಲ್ವಾರ್ಚನೆ ಆಗುತ್ತೆ. ಆ ಬಿಲ್ವಾರ್ಚನೆ.
ನಾನೇನು ನೀಡಲಿ ನಿನಗೆ, ತುಂಬ ಬಡವನು, ನೀನೆ ಬಂದು ಕರುಣಿಸು ಸ್ವಾಮಿ ಮಹದೇಶ್ವರ, ನೀನೆ ಬಂದು ಕರುಣಿಸು ಸ್ವಾಮಿ.
ಶರಣು ಶರಣಾರ್ಥಿ ಎಲ್ಲ ನನ್ನ ಕಾಳಿಪೀಠದ ವೀಕ್ಷಕರಿಗೆ ರೇಣುಕಾ ಗುರುಜಿ ಮಾಡ್ತಕ್ಕಂತಹ ಶರಣು ಶರಣಾರ್ಥಿ ಮತ್ತು ಮಹಾಶಿವರಾತ್ರಿಯ ಶುಭಾಶಯಗಳು ಮತ್ತು ಮಹಾಶಿವರಾತ್ರಿಯ ಭಗವಂತನ ಆಶೀರ್ವಾದ ಎಲ್ಲರೂ ಕೂಡ ಲಭಿಸ್ಲಿ ಅನ್ನುವಂತಹ ಆ ಒಂದು ಆಶೀರ್ವಾದ ವೀರಭದ್ರ ಸ್ವಾಮಿ ಮತ್ತು ಭದ್ರಕಾಳಮ್ಮನ ಪರವಾಗಿ ಗುರುವಿನ ಆಶೀರ್ವಾದ ನಿಮ್ಮೆಲ್ಲರೂ ಕೂಡ ಇರಲಿ. ಈ ಶಿವರಾತ್ರಿಯಿಂದ ಮುಂದಕ್ಕೆ ನಿಮ್ಮ ಮನೆತನಕ್ಕೆ, ನಿಮ್ಮ ಕುಟುಂಬಕ್ಕೆ ಆಯುಷ್ಯು, ಆರೋಗ್ಯ ಎಲ್ಲವೂ ಕೂಡ ಲಭಿಸ್ಲಿ ಅನ್ನುವಂಥ ಒಂದು ಆಶೀರ್ವಚನವನ್ನು ನೀಡ್ತಾ, ವೀಕ್ಷಕರೇ, ಮಹಾಶಿವರಾತ್ರಿ ಬಹಳ ವಿಶೇಷ. ಆ ಶಿವರಾತ್ರಿಯ ಕತೆ, ಕಾರ್ಪಣ್ಯಗಳು ಮತ್ತು ಆ ಶಿವರಾತ್ರಿಯ ವಿಶೇಷತೆ ಏನು ಅನ್ನುವಂಥದ್ದು ನಿಮಗೆಲ್ಲರೂ ಕೂಡ ಈಗಾಗಲೇ ತಿಳ್ಕೊಂಡಿರ್ತೀರ. ಆ ಭಗವಂತ ಸಮುದ್ರ ಮಂಥನವನ್ನು ಮಾಡಿದಾಗ ವಿಷವನ್ನ, ಹಾಲಾಹಲವನ್ನ ಉಕ್ಕಿ ಆ ಹಾಲಾಹಲ ಭಗವಂತ ಸೇವನೆ ಮಾಡಿದ್ದು ಪ್ರಪಂಚ ಹಾಳಾಗೋಗ್ಬಿಡುತ್ತೆ ಅಂತೇಳಿ ಆ ತಾಯಿ ಪಾರ್ವತಿ ಬಂದು ಆ ಗಂಟಲನ್ನು ಹಿಡಿದಿದ್ದು, ಆ ಕ್ಷಣದಲ್ಲಿ ಆ ಸ್ವಾಮಿ ನೀಲಕಂಠನಾಗಿದ್ದು ಮತ್ತು ಆತ ಪ್ರಜ್ಞೆ ತಪ್ಪಿದ್ದು, ಆ ರಾತ್ರಿ ಎಲ್ಲ ಎಲ್ಲ ದೇವಾನುದೇವತೆಗಳು ಸಹ ಚರಾಚರ ಜೀವಿಗಳಿಂದ ಹಿಡಿದು ಎಲ್ಲ ಜೀವ ರಾಶಿಗಳಿಂದ ಹಿಡಿದು ದೇವತೆಗಳಿಂದ ಹಿಡಿದು ಕಿನ್ನರ ಪುರುಷರಿಂದ ಹಿಡಿದು ಆ ರಾತ್ರಿಯನ್ನ ಜಾವವನ್ನ ಕಾದು ಉಪವಾಸವನ್ನ ಇದ್ದು ಭಗವಂತನ ಸ್ಮರಣೆಯನ್ನ ಕಾದು ಮತ್ತೆ ಎಚ್ಚರವಾಗತಕ್ಕಂಥ ಒಂದು ವಿಚಾರದಲ್ಲಿ ಕಾದಂಥ ಒಂದು ವಿಚಾರವೇ ಮಹಾಶಿವರಾತ್ರಿಯಾಗಿ ಮಾರ್ಪಾಟಾಗುತ್ತದೆ. ಹಾಗಾಗಿ ಈ ಶಿವರಾತ್ರಿಯ ಕತೆ ತುಂಬಾ ಅಗಾಧವಾಗಿದೆ. ಹಾಗಾಗಿ ನಿಮ್ಮೆಲ್ಲರೂ ಕೂಡ ಈ ಮಹಾಶಿವರಾತ್ರಿ ಶುಭವನ್ನ ತರಲಿ. ವೀಕ್ಷಕರೇ, ನಾನು ಇಲ್ಲಿ ನಿಮ್ಗೆ ಹೇಳಕ್ ಬಂದಿರತಕ್ಕಂಥದ್ದಿಷ್ಟೇ. ಇಲ್ಲಿ ನಮ್ಮ ಸನ್ನಿಧಾನದಲ್ಲಿ ಮಹಾಗುರು ವೀರಭದ್ರೇಶ್ವರ ಮತ್ತು ಭದ್ರಕಾಳಿಯವರು ವಾಸವಾಗಿರ್ತಕ್ಕಂಥದ್ದು ರುದ್ರಸಾಲಿಗ್ರಾಮ ವಿಶೇಷವಾಗಿರ್ತಕ್ಕಂಥದ್ದು. ಈ ರುದ್ರಸಾಲಿಗ್ರಾಮದಲ್ಲಿ ವರ್ಷ ವರ್ಷ ಪ್ರತೀತಿಯಂತೆ ಸಹಸ್ರ ಬಿಲ್ವಾರ್ಚನೆ ಆಗ್ತಕ್ಕಂಥದ್ದು. ಆ ಸಹಸ್ರ ಬಿಲ್ವಾರ್ಚನೆ ಪ್ರತಿಯೊಬ್ಬ ಭಕ್ತರಿಗೂ ಐದೈದು ದಳವನ್ನ ಬಿಲ್ವಾರ್ಚನೆ ಆದಂತಹ ಬಿಲ್ವಪತ್ರೆಯನ್ನ ಐದೈದು ದಳವನ್ನ ಇಸ್ಕೊಂಡೋಗಿ ಯಾರಿಗೆಲ್ಲ BP, sugar, ವಾಮಾಚಾರಿಕ, ಮಾಟ ಮಂತ್ರ ಹುಷಾರಾಗ್ದಲೇ ಇರ್ತಕ್ಕಂತಹ ಕಾಯಿಲೆ ಕಸಾಲಿಗಳು ಭೀಕರವಾಗಿರ್ತವೆ. ಆ ಕಾಯಿಲೆ ಕಸಾಲೆಗಳನ್ನ ನಿವಾರಣೆ ಆಗಬೇಕು ಅಂದ್ರೆ ವರ್ಷಕ್ಕೊಂದು ಸರಿ ಮಹಾಶಿವರಾತ್ರಿ ದಿವಸ ಈ ಒಂದು ಇಲ್ಲಿ ನೋಡಿ, ಈ ಒಂದು ಈ ರುದ್ರಸಾಲಿಗ್ರಾಮ ಅಂತ ಹೇಳಿ ಈ ರುದ್ರಸಾಲಿಗ್ರಾಮದಲ್ಲಿ ಮತ್ತು ವೀರಭದ್ರ ಸ್ವಾಮಿಯವರ ಇದ್ರ ಮೇಲೆ ಸಹಸ್ರ ಬಿಲ್ವಾರ್ಚನೆ ಆಗುತ್ತೆ. ಆ ಬಿಲ್ವಾರ್ಚನೆ ಆದಂತಹ ಬಿಲ್ವಪತ್ರೆಯನ್ನ ಭಕ್ತರಿಗೆ ಕೊಡ್ತಕ್ಕಂಥ ಪ್ರತೀತಿ ವರ್ಷ ವರ್ಷ ನಡ್ಕೊಂಡು ಬಂದಿದೆ. ಹಾಗಾಗಿ ಐದೈದು ಕೇವಲ 5 ದಳವ ಬಿಲ್ಪತ್ರೆ ತಗೊಂಡೋಗಿ ನೀವು ಅದನ್ನ ಸೇವನೆ ಮಾಡಿದ್ರೆ ಸಾಕು, ಮನೆ ಮಂದಿಗೆಲ್ಲ ಅದನ್ನ ಕೊಟ್ರೆ ಸಾಕು, ನಿಮ್ಮಲ್ಲಿರ್ತಕ್ಕಂಥ BP, sugar ಮತ್ತೆ ಅನೇಕ ಭೀಕರವಾದಂಥ ಕಾಯಿಲೆ ಕಸಾಲೆಗಳು, ವ್ಯಾಪಾರ ವ್ಯವಹಾರಗಳಿಂದ ಹಿಡಿದು ವಾಮಾಚಾರಿಕ ಪ್ರಶ್ನೆಯಿಂದ ಹಿಡಿದು ಸರ್ವ ದರಿದ್ರವೂ ನಿವಾರಣೆ ಆಗ್ತಕ್ಕಂಥದ್ದು ಅಸಂಖ್ಯಾತ ಭಕ್ತರಲ್ಲಿ ನಾವು ಕೇಳಿ ಬಂದಿದ್ದೀವಿ. ಮತ್ತು ಇದು ಪ್ರತೀತಿ ವರ್ಷ ವರ್ಷನೂ ಹೀಗೆ ನಡ್ಕೊಂಡ್ ಬಂದಿದೆ. ಈ ವರ್ಷ ಕೂಡ ಹಾಗೆ ನಡೆಯುತ್ತೆ. ಯಾರಿಗೆಲ್ಲ ಇಂಥ ರೀತಿಯ ವಿಪರೀತವಾದಂಥ BP, ಶುಗರ್ನಂತಹ ಸಮಸ್ಯೆಗಳು, ಅನೇಕ ಕಾಯಿಲೆ ಕಸಾಲೆಗಳು ಇದಾವೆ, ಅವರೆಲ್ಲರೂ ಕೂಡ ಬಂದು ಶಿವರಾತ್ರಿ ದಿವಸ ಆ ಭಗವಂತನ ಬಿಲ್ವಾರ್ಚನೆ ಆದಂತಹ ಬಿಲ್ವಪತ್ರೆಯನ್ನ ನೀವು ತೆಗೆದುಕೊಂಡೋಗಿ ನೀವು ಸ್ವೀಕಾರ ಮಾಡಿ ನಿಮ್ಮಲ್ಲಿ 100ಕ್ಕೆ 100 ನಿಮ್ಮಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥದ್ದು ಅದ್ಭುತ. ವಿಶೇಷವಾಗಿ BP, sugar ವೀಕ್ಷಕರೇ. ಹಾಗಾಗಿ ಆ ಬಿಲ್ವಾರ್ಚನೆ ಆದಂತಹ ಬಿಲ್ವಪತ್ರೆಯನ್ನು ನೀವೆಲ್ಲರೂ ಕೂಡ ಇಸ್ಕೊಂಡು ಈ ಸೇವೆಗೆ ಪಾತ್ರರಾಗಿ. ಇಲ್ಲಿ ಬಿಲ್ವಾರ್ಚನೆ ಮಹಾಶಿವರಾತ್ರಿ ದಿವಸ ಯಾವುದೇ ರೀತಿಯಾದಂತಹ ಹಣದ ಒಂದು ವಿಚಾರಗಳು ಮತ್ತೆ ಕಾಣಿಕೆ ವಿಚಾರಗಳು ಇಲ್ಲಿ ಇರಲ್ಲ. ನೀವು ಭಗವಂತನಿಗೆ ಏನು ಅರ್ಪಿಸಿ ಕಾಣಿಕೆ ಅರ್ಪಿಸ್ತೀರೋ ಅದೇ ಎಲ್ಲರೂ ಕೂಡ ಎಲ್ಲದೂ ಕೂಡ ಇಲ್ಲಿ ಉಚಿತವಾಗಿರುತ್ತೆ. ದಯಮಾಡಿ ಬಂದು ಆ ಸಹಸ್ರ ಬಿಲ್ವಾರ್ಚನೆ ಆದಂಥ ಮಹಾ ವಿಶೇಷ ಬಿಲ್ಪತ್ರೆಯನ್ನ ಎಲ್ಲರೂ ಕೂಡ ಇಸ್ಕೊಂಡು ನೀವು ರೋಗಮುಕ್ತರಾಗಿ ಅನ್ನುವಂಥದ್ದು. ಮತ್ತೆ ಯಾವಾಗ ಇಸ್ಕೋಬೇಕು? ಮಹಾಶಿವರಾತ್ರಿ ದಿವಸಲೇ ಬರಬೇಕು, ಮಹಾಶಿವರಾತ್ರಿ ದಿವಸಲೇ ಬರಬೇಕು. ಆ ಬಿಲ್ಪಪತ್ರೆಯನ್ನ ಹಂಚುವಂತ ಸಮಯ ಮಧ್ಯಾಹ್ನ, ಅಂದ್ರೆ ಮಧ್ಯಾಹ್ನ ಕಳೆದು 4 ಗಂಟೆಯಿಂದ 5 ಗಂಟೆ ಸಮಯ ಆಗಿರುತ್ತೆ. ಬಂದೆಲ್ಲರೂ ಕೂಡ ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಶರಣು ಶರಣಾರ್ಥಿ. ಜೈ ಮಹಾಗುರುವೇ ಮಹಾದೇವ ಶಂಭೋ ಶಂಕರ ಹರ ಹರ ಮಹಾದೇವ.